ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024ರ ಇದು ಭಾಗ 1ರ ಪುಸ್ತಕ ಇದು. ಈ ಒಂದು ಭಾಗ 1ರಲ್ಲಿ ನಾವು ಪ್ರಿವಿಯಸ್ ಕ್ಲಾಸ್ನೊಳಗೆ ನಾವೇನ್ ತಿಳ್ಕೊಂಡ್ವಿ ನೋಡೋದಾರಲ್ಲಿ ಇಲ್ಲಿ ಗದ್ಯ ಮತ್ತು ಪದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯಾಸಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದ್ರೆ ಈ ಒಂದು ತರಗತಿಗಳು ಏನ್ ತಿಳ್ಕೊಳ್ತಾ ಇದೀವಿ ಅಂದ್ರೆ ಪಠ್ಯಪೂರಕ ಅಧ್ಯಯನ ಪುಟ್ಟ ಹಕ್ಕಿ, ಪುಟ್ಟ ಹಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಭ್ಯಾಸಗಳು ತಿಳಿತಾ ಹೋಗೋಣ, ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ಬರು ರೀಚ್ ಆಗಲಿಕ್ಕೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ 9ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ವಿಜ್ಞಾನದ ಅಭ್ಯಾಸದ ಬಗ್ಗೆ ನಾನು ವಿಡಿಯೋ ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಹಾಗಾದ್ರೆ ಈ ಒಂದು ತರಗತಿಯೊಳಗೆ ತಿಳಿತಾ ಹೋಗೋಣ ಬನ್ನಿ ಮಕ್ಕಳೇ. ಇಲ್ಲಿ ಅಭ್ಯಾಸ ಕೊಟ್ಟಿದ್ದಾರೆ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ನೋಡ್ತಾ ಹೋಗೋಣವಾ ಯಾವ ರೀತಿ ನೋಟ್ಸ್ ಬರೆಯಬೇಕಂತ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ಪಠ್ಯಪೂರಕ ಅಧ್ಯಯನ ಅಂತಕ್ಕಂಥದ್ದು ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಇದು ಪುಟ್ಟ ಹಕ್ಕಿ, ಇದು ಪಾಠದ ಶೀರ್ಷಿಕೆ, ಇದನ್ನ ದಪ್ಪನ ಅಕ್ಷರಲ್ಲಿ ಬರ್ರಿ, ಕೆಳಗಡೆ ಅಂಡರ್ಲೈನ್ ಮಾಡಿ. ಯಾವ ದಿನಾಂಕ ಬರಿತಾ ಇರ್ತೀರ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ರೈಟ್. ಆ ನಂತರ ಮೊದಲು ಪ್ರಶ್ನೋತ್ತರ ಬರಿಬಾರ್ದು, ಮೊದಲು ಕವಿ ಪರಿಚಯ ಅಂತಕ್ಕಂಥ ತಿಳಿಬೇಕು, ಓಕೆನಾ? ಕವಿ ಪರಿಚಯ ತಿಳ್ಕೊಂಡು ಮುಂದಕ್ಕೆ ಹೋಗ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ, ಕೃತಿಕಾರರ ಪರಿಚಯ ಅಂತಿದೆ. ಕೃತಿಕಾರರ ಪರಿಚಯ, ಕವಿ ಹೆಸರೇನಂದ್ರಿಗಿನ ಜಂಬಣ್ಣ ಅಮರಚಿಂತ, ಇಲ್ಲಿ ಕಾಣ್ತಾ ಇದ್ದಾರ ಅವರೇನೆ. ಓಕೆ, ಜನನ ಯಾವಾಗ ಆಯ್ತು ಅಂದ್ರೆ 7 ಏಪ್ರಿಲ್ 1945ರಲ್ಲಿ ಆಯ್ತು ಅಂತಕ್ಕಂಥದ್ದು. ಜನ್ಮಸ್ಥಳ ರಾಯಚೂರು ಅಂತಕ್ಕಂಥದ್ದು. ಇಲ್ಲಿ ಕೃತಿಗಳು ನೋಡಿದರೆ ಮುಂಜಾವಿನ ಕೊರಳು, ಅಧೋ ಜಗತ್ತಿನ ಆ ಕಾವ್ಯ, ಮಣ್ಣಲ್ಲಿ ಬಿರಿದ ಅಕ್ಷರ, ಪೆಟ್ರೋಲ್ ಮ್ಯಾಕ್ಸ್ ಹೊತ್ತವರು, ಅಂಕುಶ ದೊಡ್ಡಿ ಇತರೆ ಅಂತಕ್ಕಂಥ ಇತರೆ ಎಲ್ಲ ಇನ್ನು ಅನೇಕ ಬರೆದಿರ್ತಕ್ಕಂಥ ಕೃತಿಗಳು ನೋಡಬಹುದು. ಇದು ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು. ಮುಂದೆ ಅಭ್ಯಾಸಗಳು ಯಾವ ರೀತಿ ಬರೀಬೇಕು ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ, ಅಭ್ಯಾಸ ಅಂತಕ್ಕಂಥ ಬರ್ರಿ, ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥ ತಿಳಿಸ್ತಾ ಹೋಗ್ತಾನೆ. ಮೊದಲನೇ ಒಂದು ಪ್ರಶ್ನೆ ನೋಡಿ, ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಹೇಗೆ ಕಟ್ಟುತ್ತದೆ ಅಂದ್ರೆ ಏನ ಉತ್ತರ, ಪುಟ್ಟ ಹಕ್ಕಿಯು ಕಡ್ಡಿ ಕಡ್ಡಿ ಕೂಡಿಸಿ ಗೂಡನ್ನು ಕಟ್ಟುತ್ತದೆ ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಯಾರನ್ನು ಸ್ವಾಗತಿಸುತ್ತದೆ ಅಂದ್ರೆ ಏನ ಉತ್ತರ, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಸೂರ್ಯನನ್ನು ಸ್ವಾಗತಿಸುತ್ತದೆ ಅಂತಕ್ಕಂಥದ್ದು. ಆ ಅಂತ ನೋಡಿ. ಮೂರನೇ ನೋಡಿ, ಜಗದಲ್ಲಿ ಎಂತಹ ಜನರಿರುವರು ಅಂತ ನೋಡಿದರೆ ಉತ್ತರ ನೋಡಿ, ಜಗದಲ್ಲಿ ಪುಟ್ಟ ಹಕ್ಕಿಯಲ್ಲಿ ಮೂಡಿದ ರೆಕ್ಕೆಗಳ ಮುರಿಯುವ ಜನರಿರುವರು ಅಂತಕ್ಕಂಥದ್ದು. ನಾಲ್ಕನೇ ನೋಡಿ, ಈಗ ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಹೆಂಗ್ ಹಾರ್ತದೆ ಅಂದ್ರೆ ನೋಡಿದರೆ ಉತ್ತರ, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಎಷ್ಟೇ ತಡೆಗೋಡೆ ಕಟ್ಟಿದರೂ ಆ ಮೂಲೆಯಿಂದ ಈ ಮೂಲೆಗೆ, ಈ ಮೂಲೆಯಿಂದ ಆ ಮೂಲೆಗೆ ಸದಾ ಹಾರುವುದು ಅಂತಕ್ಕಂಥದ್ದು. ಓಕೆನಾ? ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.